Bengaluru underworld side ರೀಲ್ಸ್ಗೆ ಸ್ವಾಗತ. ಇಲ್ಲೊಬ್ಬರು ಪ್ರಶ್ನೆ ಕೇಳಿದ್ದಾರೆ, ವಿನೀತಾ 18 ಅಂತ ಇದೆ ಇವರ ನಂಬರ್, ಹೆಸರು. ನಾನು ಸೆಷನ್ಸ್ ಕೋರ್ಟ್ನಲ್ಲಿ ವರ್ಕ್ ಮಾಡೋದು, ಪ್ಲೀಸ್ ಕೇಳಿ ಸರ್ನ ಕೇಸ್ ಬಗ್ಗೆ, 307 ಕೇಸ್ ಪ್ಲೀಸ್ ಕೇಳಿ. ಇಷ್ಟೇ ಇದೆ, ಅದು ಏನಂತ ಅರ್ಥ ಆಗಲ್ಲ ನನಗೆ. ಸೊ ಅಂದರೆ 307 ಕೇಸ್ ಬಗ್ಗೆ ನೀವು ಮಾತಾಡಿ ಅಂತ. ಏನು ಸರ್ ಇದು 30?
Thank you very much Vanitha. ನೋಡಿ, ನೀವು 307 ಅಂತ ಅನ್ನುವಂಥದ್ದು ಒಂದು IPCನಲ್ಲಿ ಬರ್ತಕ್ಕಂಥ ಒಂದು ಸೆಕ್ಷನ್ನು 307 ಅಂತ. ಅಂದರೆ ಅದು ಸೆಷನ್ಸ್ ಟ್ರಯಲ್. ಅದು ಅಂದರೆ ಯಾಕೆ ಅವ್ರು ಅಲ್ಲಿಗೆ ಹೋಗುತ್ತೆ ಅದು ಅಂತಂದರೆ, ಪೊಲೀಸ್ನವ್ರುಗಳು ಯಾರಿಗಾದರೂ ಒಬ್ಬ ಮನುಷ್ಯನಿಗೆ ಮಾರಣಾಂತಿಕ ಹಲ್ಲೆ ಮಾಡ್ತಾನೆ.
ಓಕೆ
ಮಾರಣಾಂತಿಕ ಹಲ್ಲೆ ಮಾಡುವಂಥ ಸಮಯದಲ್ಲಿ ಆ ಮನುಷ್ಯನಿಗೆ ಮಾರಣಾಂತಿಕ ಹಲ್ಲೆ ಮಾಡಿದವನ ಇಂಟೆನ್ಷನ್ ಏನಿತ್ತು, ಅವನ ಕೊಲ್ಲುವಂಥ ಇಂಟೆನ್ಷನ್ ಇತ್ತಾ, ಇಲ್ಲ ಬೇರೆ ಸಡನ್ ಪ್ರೊವೊಕೇಶನಲ್ಲಿ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡು ಅವ್ನಿಗೆ ಇವ್ನು ಹೊಡೀದು, ಇವ್ನಿಗೆ ಅವ್ನು ಹೊಡೀದು ಮಾಡಿದ್ರ, ಇಲ್ಲ ಅಂದರೆ ಅವನನ್ನು 100ಕ್ಕೆ 100ರಷ್ಟು ಸಾಯಿಸಲೇಬೇಕು ಅಂತ ಏನಾರು ತೀರ್ಮಾನ ಮಾಡಿ ಮಾಡಿದ್ರ ಅನ್ನುವಂಥದ್ದಕ್ಕೆ ಅದು ಆ ಫಿರ್ಯಾದು ಕೊಡ್ತಾರಲ್ಲ ಅವರ ವಿವೇಚನೆಗೆ ಬಿಟ್ಟಂಥದ್ದು. ಫಿರ್ಯಾದುದಾರರು ತನಿಖೆಯಲ್ಲಿ ನಾನು ಕೂತ್ಕೊಂಡಿದ್ದೆ, ನನಗೆ ತಂದು ಮಚ್ಚೆಯಲ್ಲಿ ತಗೊಂಡು ಬಂದು ನಿನ್ನನ್ನು ಕೊಲೆ ಮಾಡ್ತೀನಿ ಅಂತ ಹಿಂಗೆ ಹೊಡೆದ ಕತ್ತಿಗೆ ದೊಡ್ಡ ಹರಿತವಾದಂಥ ಮಚ್ಚೆಯಲ್ಲಿ ನಾನು ತಪ್ಪಿಸ್ಕೊಂಡೆ, ನನಗೆ ಗಾಯ ಆಗಲಿಲ್ಲ, ನಾನು ನನ್ನ ಕೊಲೆ ಮಾಡುವ ಉದ್ದೇಶದಿಂದನೇ ಇವನು ನನಗೆ ಹೊಡೆದ ಅಂತ ಅಂದರು. That is called, ಅವನಿಗೆ ಗಾಯ ಇಲ್ಲದೆ ಹೋದರು that is also amounts to 307.
Okay okay
ಈಗ ಗನ್ ತೊಗೊಂಡು ನಿನಗೆ ಫೈರ್ ಮಾಡ್ತೀನಿ ಅಂತ ಗುಂಡು ಫೈರ್ ಮಾಡ್ತಾನೆ, ಗುಂಡು ಬೀಳಲ್ಲ, that is also a 307.
ಅಂದರೆ ಮಾರಣಾಂತಿಕ ಹಲ್ಲೆನಾ ಸರ್ ಇದು?
ಮಾರಣಾಂತಿಕ ಹಲ್ಲೆಗೆ ಪ್ರಯತ್ನ, ಅದ್ರಲ್ಲಿ 307 ಬರುತ್ತೆ.
Okay okay ಓಕೆ
ಗಾಯ ಆಗಲೇಬೇಕು. ಆಮೇಲೆ ಅತ್ಯಂತ ಮಾರಣಾಂತಿಕ ಗಾಯ ಆದ್ರೂ ಸಹ ಯಾವ ಡಿಗ್ರಿ ಆಫ್ ಗಾಯ ಆಗಿದೆ ಆ ಮನುಷ್ಯನಿಗೆ ಎನ್ನುವಂಥದ್ದು ಒಂದು ಆಯಾಮದಲ್ಲಿ ತಗೋತೀವಿ. ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ, ಕೊಟ್ಟಾದಮೇಲೆ ಎಸ್ ಇದು ಅಟ್ರಾಕ್ಟ್ ಆಗ್ತದೆ, ಇದು ಮಾರಣಾಂತಿಕ ಗಾಯ ಆಗಿದೆ. ಆದರೆ ಗಾಯ ಆಗಿದ್ರೂ ಇಂಟೆನ್ಷನ್ ಇರಬೇಕು, ಸಾಯಿಸುವ ಇಂಟೆನ್ಷನ್ ಅವನಿಗೆ ಸಾಯಿಸುವ ಉದ್ದೇಶದಿಂದನೇ ಗಾಯ ನೀವು ಮಾಡಿರಬೇಕು, ಅದು ಫಿರ್ಯಾದಲ್ಲಿ ಬಂದಿರಬೇಕು.
okay okay
ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾಗಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ನ್ಯಾಯಾಲಯಕ್ಕೆ ಕೊಟ್ಟಾಗ ಏನಾಗುತ್ತೆ, ನಾವು 307 ಸೆಕ್ಷನಲ್ಲಿ ಇವನು ಮಾರಣಾಂತಿಕ ಹಲ್ಲೆ ಮಾಡಿ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ಆಗ್ತಾಗ ಅದು ಸೆಷನ್ಸ್ ಕೋರ್ಟ್ಗೆ ಹೋಗ್ತದೆ. ಇಲ್ಲ ಅಂದರೆ 324 ಇಲ್ಲಿ ಮ್ಯಾಜಿಸ್ಟ್ರೇಟ್ ಟ್ರಯಲ್ಗೆ ಹೊರ್ಟೋಗ್ಬಿಡ್ತದೆ, ಲೋಯರ್ ಕೋರ್ಟಲ್ಲಿ ಟ್ರಯಲ್ ಆಗಿಬಿಡ್ತದೆ ಅದು.
324 ಅಂದರೆ ಏನು ಸರ್?
324 ಅಂತಂದರೆ ಇದು ಸಾಯಿಸುವ ಉದ್ದೇಶದಿಂದ ಮಾಡಿರುವಂಥ ಗಾಯ ಅಲ್ಲ, ಅದು ಸಾಯಿಸಿರುವಂಥ ಮಾಡಿರೋ ಗಾಯ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಗಾಯ ಇಲ್ಲದೆ ಹೋದ್ರೂ ಮಾಡ್ಬೋದು ಅದು.
Okay okay okay
307 ಗಾಯ ಇಲ್ಲಿ ಗಾಯನೇ ಬೇಕು ಅಂತೇನಿಲ್ಲ. ಎಲ್ಲ ಕೇಸ್ಗಳಲ್ಲೂ ಸುಮಾರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳನ್ನ ನಾವೆಲ್ಲ ಹಾಕಿದ್ದೀವಿ ಕೇಸ್ಗಳನ್ನ ಕೆಲವಷ್ಟೆಲ್ಲ. ಅದೇ ಅರೆ ಅರೆ ಮಚ್ಚು ತಗೊಂಡು ನಿಮ್ಗೆ ಕತ್ತಿ ತಗೊಂಡು ಕತ್ತು ಹೊಡಿತಾನೆ, ನೀವು ತಪ್ಪಿಸ್ಕೊಬಿಟ್ರಿ, ನಿಮ್ಮ ಸಾಯಿಸೋಕೆ ಬಂದಿರ್ತಾರೆ ಒಳಗಡೆ ನುಗ್ಗಿ ರೌಡಿಗಳು 3 ಜನ, ನೀವು ತಪ್ಪಿಸ್ಕೊಬಿಡ್ತೀರಿ, ಒಂದು ಏಟು ಬೀಳಲ್ಲ, ಹಂಗಾದ್ರೆ ಅವನಿಗೆ ಏನೂ ಇಲ್ಲ ಅಂತ ಕಳಿಸ್ಬಿಡುದಾ?
ಕರೆಕ್ಟ್.
ನಿಮ್ಗೆ ಕೊಲ್ಲಕ್ಕೆ ಬಂದಾದ್ಮೇಲೆ, ನೀವು ತಪ್ಪಿಸ್ಕೊಂಡಾದ್ಮೇಲೆ he should punish in 307 only.
ಹ್ಞೂ Correct.
How can he go away? ಸಾಧ್ಯ ಆಗೋದಿಲ್ಲ. ನಾಳೆ ನಿಮ್ಗೆ ಜಸ್ಟಿಸ್ ಏನು ಕೊಟ್ಟಂಗೆ ಆಗ್ತದೆ? ನೀವು ತಪ್ಪಿಸ್ಕೊಂಡಿದ್ದೇ ಅಪರಾಧನಾ? ಇಲ್ಲ ನೀವು ಗಾಯ ಮಾಡ್ಕೊಂಡು ಬನ್ನಿರಿ, ಕತ್ಕ ಹಿಂಗೆ ಹಿಡ್ಕೊಂಡು ಅರ್ಧ ಕತ್ತರಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳ್ಬೇಕಾ? ಹಂಗಿಲ್ಲ ಕಾನೂನು. That is very very clear intention, we should prove that ಅಷ್ಟೇ. ಆ ಕಾರಣಕ್ಕೋಸ್ಕರನೇ ಅದು 307 ಆ ಒಂದು ಸೆಷನ್ಸ್ ಕೋರ್ಟ್ಗೆ ಹೋಗುತ್ತೆ, ಟ್ರೇಲ್ಗೆ ಅಲ್ಲಿಗೆ ಹೋಗುತ್ತದೆ ಅಂತ ಅಂದರೆ ವಿಚಾರಣೆಗೆ ಅಲ್ಲಿಗೆ ಹೋಗ್ತದೆ. ಇನ್ನುಳಿದು ಯಾವುದು ಇಂಟೆನ್ಷನ್ ಇಲ್ವೋ ಗಾಯಗಳಾದಂಥವು ಆ ವಿಚಾರಣೆಗಳು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗ್ತವೆ.
ಸರ್, ಈಗ ಕೊಲ್ಲುವ ಉದ್ದೇಶ ಇಲ್ಲದೇನೆ ಬಟ್ ಮಾರಣಾಂತಿಕ ಹಲ್ಲೆ ಆದರೆ, ಅಂದರೆ ಅವನು ಸಾಯೋಷ್ಟು ಅವನು ಸತ್ತೇ ಹೋಗ್ತಿದ್ದ. ಈಗ ಪ್ರೊವೊಕೇಶನ್, ಸಡನ್ ಪ್ರೊವೊಕೇಶನಿಂದ ಯಾರೋ ಒಬ್ಬವನಿಗೆ ಹೊಡಿತಾನೆ, ಎಕ್ಸ್ ವಾಯ್ಗೆ ಹೊಡಿತಾನೆ, ಸಡನ್ ಪ್ರೊವೊಕೇಶನ್, ಕೊಲ್ಲೋ ಉದ್ದೇಶ ಇಲ್ಲ, ಅವ್ನು ಸಿಟ್ಟು ಬಂತು ಅವ್ನು ಹೊಡೆದ, ಬಟ್ ಅವನು ಆಲ್ಮೋಸ್ಟ್ ಸತ್ತು ಹೋದ ಅಂತ ಅನ್ಕೊಳ್ಳಿ, ಅಥವಾ ಅವನು ಕೋಮಾಕ್ಕೆ ಹೋದ ಅಂತ ಅನ್ಕೊಳ್ಳಿ, ಅದು 307 324 ಸರ್ ಅದು?
ನೋಡಿ, ಈ ಥರ ಕೇಸ್ಗಳು ನಮಗೆ ತುಂಬ ಬರ್ತವೆ ಪೊಲೀಸ್ ಠಾಣೆಗಳಿಗೆ. ಹೆಂಗೆ ಬರ್ತವೆ ಅಂದರೆ, ಒಬ್ರಿಗಿಬ್ರು ಕತ್ತನ್ ಪಟ್ಟಿ ಹಿಡ್ಕೊಂಡು ನುಕಾಡ್ತಾರೆ, ಒಬ್ರಿಗೊಬ್ರು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಟಸಲ್ ಮಾಡ್ಕೋತಾ ಇರ್ತಾರೆ. ಫೈನಲ್ ಏನು ಮಾಡ್ಬಿಡ್ತಾನೆ, ಒಬ್ಬ ಹಾಕಿ ನುಗ್ಬಿಡ್ತಾನೆ, ಓದದೆ ಹಿಂದೆ ಬಿದ್ದು ಬಿಡ್ತಾನೆ. ಬಿದ್ದು ಕಲ್ ಚಪ್ಪಡಿ ಹೊಡೆದ ತಕ್ಷಣವೇ ಹೆಮರೇಜ್ ಆಗ್ಬಿಟ್ಟು ಸತ್ತೋಗ್ಬಿಡ್ತಾನೆ. ಆವಾಗ ಆ ಕೊಟ್ಟಾಗ್ಲೂ ಅಷ್ಟೇ ಯಾವ ಡಿಗ್ರಿನಲ್ಲಿ ಇದಾಗಿದೆ ಎನ್ನುವಂಥದ್ದು that is the intention ಅಷ್ಟೇ. ಆ ಒಂದು ಪೂರ್ವಾಪರ ಎಲ್ಲ ಯೋಚನೆ ಮಾಡಬೇಕಾದದ್ದು ತನಿಖಾಧಿಕಾರಿ. ಏನಾಗಿದೆ ಇಲ್ಲಿ, who is he and who is that fellow, ಇವರಿಬ್ರಿಗೂ ಯಾಕೆ ಆಯ್ತಿದು, ಇವರಿಬ್ಬರು ಒಂದೇ ಗ್ರೂಪ್ನವರ ಇಲ್ಲ ಬೇರೆ ಬೇರೆನ, ಕಾರಣ ಏನಕ್ಕೆ ಆಯ್ತದು, ಜಗಳ ಪ್ರಾರಂಭ ಯಾಕಾಯಿತು ಇವರಿಬ್ರಿಗೂ, ಇವರಿಬ್ಬರು ಕಿತ್ತಾಡ್ತಾ ಇದ್ರಾ, ಇಲ್ಲ ಇವ್ರನ್ನ ಹೊಡೆದಾಡ್ಕೋಬೇಕಾ, ಇಲ್ಲ ಕಲ್ಲುಗಳೇನಾರ ಕೈಗೆ ತಗೊಂಡಿದ್ರ, ಇಲ್ಲ ಚಾಕು ಏನಾರ ಕೈಗೆ ಇಟ್ಕೊಂಡಿದ್ರ, ಇಲ್ಲ ಹಂಗೆ ಹಿಡ್ಕೊಂಡು ಕತ್ತಿನ ಪಟ್ಟಿ ಹಿಡ್ಕೊಂಡು ನೂಕಾಡ್ತಾ ಇದ್ರಾ, ಏನು ಮಾಡ್ತಾಯಿದ್ರು ಅಂತ ಅನ್ನುವಂಥ ತಿಳ್ಕೊಳ್ಳುವಂಥದ್ದು ಪೊಲೀಸ್ ಅಧಿಕಾರಿಯ ಅತ್ಯಂತ ಸೂಕ್ಷ್ಮವಾದಂಥ ಜವಾಬ್ದಾರಿ. ಆವಾಗ ಅದನ್ನು culpable homicide is not amounting murder ಅಂತ ಬರುತ್ತೆ.
ಓಕೆ ಓಕೆ
300ಗೆ ನಾವು ಏನು ಮಾಡ್ತೀವಿ, ಅದನ್ನ ನೀವು ಮರ್ಡರ್ ಕೇಸ್ನಲ್ಲಿ ಚಾರ್ಜ್ ಮಾಡೋದಿಲ್ಲ, 302ಗೆ ಹಾಕೋದಿಲ್ಲ ಅದನ್ನು ನಾವು 300ಗೆ ಹಾಕಿ 290 300ಗೆ ಹಾಕ್ಬಿಟ್ಟು culpable homicide is not amounting to murder. ಇವನು ಮರ್ಡರ್ ಮಾಡೋ ಉದ್ದೇಶ ಇಲ್ಲ, ಆದರೆ ಮರ್ಡರ್ ಆಗಿದೆ, ಸತ್ತೋಗಿದ್ದಾನೆ ಅವನು, ಅವ್ನು ಈ ಕಾರಣ ಇಲ್ಲ ಅಂತ ಅನ್ನೋದಕ್ಕೆ ಏನಾಗುತ್ತೆ ಅಂದರೆ ಅದು ಬೇಲ್ ಸಿಕ್ಬಿಡುತ್ತೆ ಅವ್ರಿಗೆ ಈಸಿಯಾಗಿ, ಟ್ರೇಲು ಆಗ್ತದೆ, ಬೇಲ್ ಈಸಿಯಾಗಿ ಸಿಗುತ್ತೆ.
ಓಹೋ.
ಒಳಗೆ ತುಂಬ ದಿವಸ ಮರ್ಡರ್ ಕೇಸಲ್ಲಿ ಇದ್ದಂಗೆ ಇರುವಂಥ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರನೇ ಪೊಲೀಸ್ ಅಧಿಕಾರಿಗಳ ಮೇಲೆ ಅತ್ಯಂತ ಜಾಸ್ತಿ ಸಾಮಾಜಿಕ ಜವಾಬ್ದಾರಿ ಇರ್ತದೆ. ಪ್ರತಿ ಮಿನಿಟು ಪ್ರತಿ ಸೆಕೆಂಡು ನಮ್ಮನ್ನು ನೋಡ್ತಾ ಇರ್ತಾರೆ. ನೀವು ಜಸ್ಟಿಸ್ ಕೊಡಬೇಕಾ ಅಂತಂದರೆ ನಾವು ಇಲ್ಲೇ ಜಸ್ಟಿಸ್ ಕೊಡ್ಬೋದು ನಾವು ಒಬ್ಬ ಮನುಷ್ಯನಿಗೆ. ಇದು ಹೀಗೆ ಆಗಿದೆ, ನಿಮ್ಮ ಮೇಲೆ ಆಪಾದನೆ ಬರ್ತವೆ, ಅವ್ರ ಕಡೆಯಿಂದ ದುಡ್ಡು ಇಸ್ಕೊಂಡ್ರಿ, ಅದಕ್ಕೆ 302 ಹಾಕಲಿಲ್ಲ, ಅವ್ರು ಗೊತ್ತಿದ್ರು ನಿಮ್ಮನ್ನು ಭೇಟಿ ಮಾಡಿದರು, ನೀವು ಯಾಕೆ ಮರ್ಡರ್ ಕೇಸ್ ಹಾಕಲಿಲ್ಲ, ಅವನು ತೊಳ್ಳೆ ಬೇಕಾಗಿರೋದು ಸಾಯಿಸಿರೋದು, ಅವನು ನೂಕಿ ಮಾಡಿ ಅವನು ಕಲ್ಲೇ ತಾಕ ತಾಕುಗೆ ಬಂದಿದ್ದ, ಆ ಕಲ್ಲೆಲ್ಲ ಅಲ್ಲಿ ಬಿದ್ದು ಏನೇನೋ ಒಂದು ಕತೆ ಕಟ್ತಾರೆ. ಅದನ್ನೆಲ್ಲ ಓವರ್ಕಮ್ ಆಗಬೇಕು ಒಬ್ಬ ಪೊಲೀಸ್ ಅಧಿಕಾರಿ. ಅದನ್ನೆಲ್ಲ ತಡ್ಕೋಬೇಕು, ನೀವು ಸತ್ಯ ಕೊಡಬೇಕು, ನ್ಯಾಯ ಮಾಡಬೇಕು ಅಂದರೆ ನಿಮ್ಮ ಮೇಲೆ ಬರ್ತಕ್ಕಂಥ ಆಪಾದನೆಗಳಿಗೆಲ್ಲ ನೀವು ಭಾಳ ಟೈಟಾಗಿರಬೇಕು. ಅಲ್ಲಿ ಹೋಗ್ತಾರೆ, ACP ಹತ್ರ ಹೋಗ್ತಾರೆ, ಸಾರ್ ಮರ್ಡರ್ ಕೇಸ್ ಹಾಕಲಿಲ್ಲ ಸಾರ್, ಪೊಲೀಸ್ನವ್ರು ಇನ್ಸ್ಪೆಕ್ಟ್ರು ದುಡ್ಡು ತಿಂದ್ಬಿಟ್ಟಿದ್ದಾರೆ. ಮತ್ತು DCP ಹತ್ರ ಹೋಗ್ತಾರೆ, ಅವ್ರ ಹತ್ರ ಹೋಗಿ ನಾವು ಹಿಂಗೆ ಕೈ ಕಟ್ಟೆ ಕಟ್ಕೊಂಡು ಸಾರ್ ಹಿಂಗಾಯ್ತು ಅಂತ ಹೇಳಬೇಕು. ಮತ್ತು ಅಲ್ಲಿಂದ ನೆಕ್ಸ್ಟ್ ಕಮಿಷನರ್ ಹತ್ರ ಹೋಗ್ತಾರೆ, ಅಲ್ಲಿ ಹೋಗಿ ನಾವು ಕೈ ಕಟ್ಟೆ ಕಟ್ಕೊಂಡು ಹೇಳ್ಬೇಕು, ಏನು ರೀ ಇದೆಲ್ಲ ಅವ್ರ ತಲೆಯಲ್ಲಿ ಏನೋ ಮಾಡಿಬಿಟ್ಟಿದ್ದಾನೇನೋ ಅಂತ ಬಂದ್ಬಿಟ್ರೆ, ಇವನು ದುಡ್ಡು ತಿಂದೇ ಹಿಂಗೆ ಮಾಡಿಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಅಂತ ಸತ್ಯ ಅಂತ ಅನ್ನುವಂಥದ್ದಕ್ಕೆ ಅದಕ್ಕೆ ನಾವೊಂದು ಪಂಜರ ಹಾಕ್ಬಿಟ್ಟಂಗಲ್ವ.
Correct
ಎಂಥ ಪರಿಸ್ಥಿತಿ ಬಂದರೂ ಪರಿಸ್ಥಿತಿ ಹೇಗಿರ್ತದೋ ಹಾಗೆ ಕೇಸ್ ಮಾಡಬೇಕು. Let them die. ಬೇರೆ ಯಾರು ಏನೇ ಹೇಳ್ಕೊಳ್ಳಿ, ಸತ್ಯಕ್ಕೆ ಮಾತ್ರ ಭಾಳ ಅತ್ಯಂತ ಎಚ್ಚರಿಕೆಯಿಂದ ಪ್ರೊಟೆಕ್ಟ್ ಮಾಡ್ಬೇಕು ನಾವು. ಇಲ್ಲ ಅಂತಂದ್ರೆ ನಾವು ಪೊಲೀಸ್ ಅಧಿಕಾರಿಗಳಾಗಿದ್ದರೆ ಏನೂ ಪ್ರಯೋಜನ ಆಗೋದಿಲ್ಲ, ನಮ್ಮಿಂದ ಏನೂ ಜಸ್ಟಿಸೇ ಸಿಗಲ್ಲ. ನೀವು ಜಸ್ಟಿಸ್ ನಾವೆಲ್ಲ ಕೊಡೋರು, ಕೋರ್ಟ್ ಕೊಡುತ್ತೆ, ಬಟ್ what about your ಇದು ತನಿಖಾ ಜಸ್ಟಿಸ್ ಏನಿರ್ತದೆ, ತನಿಖೆಗೆ ಒಂದು ನ್ಯಾಯ ಅಂತ ಇರ್ತದಲ್ಲ, ಅದು ಒದಗಿಸ್ಬೇಕಲ್ಲ. ನಾನು ಅದನ್ನೇ ಮಾಡಿದೆ, ಇನ್ನೇನೋ ಮಾಡ್ತೀನಿ ಅಂತ ಹೋದಾಗ ನಾನು ಯಾವ ತೋಲಂಡಿ ನಾಯಕ ಆಗೋಗ್ಬಿಡ್ತೀನಿ, ಏನೂ ಪ್ರಯೋಜನಕ್ಕಾಗಲ್ಲ, ವೇಸ್ಟ್ ಬಾಡಿಗಳವರು.
correct sir, ನೀವು ಹೇಳಿದ್ದು ತುಂಬ ಚೆನ್ನಾಗಿತ್ತು ಆ ಪಾಯಿಂಟ್. ಏನಂದರೆ ನೀವು ಜಸ್ಟಿಸು ಅಲ್ಲಿ ಕೋರ್ಟ್ ಕೊಡೋತನ ಕಾಯ್ದು ಬೇಕಾಗಿಲ್ಲ, ಇಲ್ಲೇ ನೀವು ಕೊಟ್ಬಿಡ್ಬೇಕು ಫಸ್ಟು. ಇಲ್ಲಿ ಸರಿಯಾಗಿ ಕೊಟ್ಬಿಟ್ರೆ, ಅಂದರೆ ಇಲ್ಲಿ ಸರಿಯಾದ ನೀವು ಸೆಕ್ಷನ್ಗಳನ್ನ ಹಾಕ್ಬಿಟ್ರೆ ಜಸ್ಟಿಸ್ ಕರೆಕ್ಟಾಗಿ ಸಿಕ್ಕೇ ಸಿಗುತ್ತೆ ಅಲ್ಲಿ ನಿಮಗೆ.
ಹೌದು, ನಮಗೇನು ಬೇಕು, ನಮ್ಗೆ ಏನಕ್ಕೆ ಇವೆಲ್ಲ, ನಾಳೆ ದಿವಸ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ, ಅಯ್ಯ ಅದೇನೇ 302 ಹಾಕಿ ಕಳ್ಸಯ್ಯ, ಹೋಗ್ಲಿ ಕೋರ್ಟಲ್ಲಿ ಏನಾರು ಮಾಡ್ಕೊಂಡು ಸಾಯ್ಲಿ ನಮಗೇನಂತೆ ಅನ್ನುವಂಥವರೇ ಜಾಸ್ತಿ. 99 99 ಹಂಗ 99 ಜನ ಜಸ್ಟಿಸಿಗೆ ನೋಡಬೇಕು, 1% ಮಾತ್ರ ಆ ಥರದವ್ರು ಇರಬೇಕು.
Correct correct.
ಅವಾಗ ಸಮಾಜ ಸರಿ ಇರ್ತದೆ.
Yes sir, yes sir.